ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಎಂತ ಮ್ಯಾಚ್ ಗುರು, ಎಂತ ಮ್ಯಾಚ್! ತಗ್ಲಾಕೊಂಡ್ರು ಅಂತ ಅನ್ಕೊಂಡ್ವಿ ಮೂರು ವಿಕೆಟ್ ಹೋದಾದ್ಮೇಲೆ ಪವರ್ ಪ್ಲೇನಲ್ಲಿ. But Virat Kohli chase master and ಇವತ್ತು ಪಾರ್ಟಿಗೆ ಜಾಯ್ನ್ ಆಗಿರುವಂತದ್ದು so Krunal Pandya seventy three in forty seven deliveries, one fifty five strike rate. ಓಹೋ ಮೈ ಗಾಡ್, ಸಖತ್ತಾಗಿರುವಂಥ ಒಂದು ಪಾರ್ಟ್ನರ್ಶಿಪ್. ಹಂಡ್ರೆಡ್ ಅಂಡ್ ನೈನ್ಟೀನ್ ಬರುತ್ತೆ ಏಯ್ಟಿ ತ್ರೀ ಒಂದು ಬಾಲಲ್ಲಿ. ಅದ್ಭುತವಾಗಿರುವಂಥ ಪಾರ್ಟ್ನರ್ಶಿಪ್ ಅಂಡ್ ಅದ್ಭುತವಾಗಿರುವಂಥ ಒಂದು ಗೇಮು. ಖಂಡಿತವಾಗ್ಲೂ ಇವತ್ತಿನ ಪಿಚ್ಚು ಸ್ವಲ್ಪ ಕಷ್ಟವಾಗಿತ್ತು ಅಂತ ಹೇಳ್ತೀನಿ. ಆ್ಯಂಡ್ ಅದನ್ನು ಡೆಲ್ಲಿ ಅವರು ಕೂಡ ಅನುಭವಿಸಿದ್ರು ಆ್ಯಂಡ್ ನಮ್ಮ ಆರ್ ಸಿ ಬಿ ಅವರು ಕೂಡ ಅನುಭವಿಸಿದ್ರು. ಎಲ್ಲೋ ತಗಲಾಕೊಂಡ್ವಿ ಅಂತ ಅನ್ಸುತ್ತೆ ನನಗೆ ಮೂರು ವಿಕೆಟ್ ಹೋಗಿದ್ದಾದ್ಮೇಲೆ. ಬಟ್ ವಿರಾಟ್ ಕೊಹ್ಲಿ ಅವರ ಎಕ್ಸ್ಪೀರಿಯನ್ಸು ಆ್ಯಂಡ್ ಡೆಲ್ಲಿ ವಿರುದ್ಧ ಅವರ ಒಂದು ಏನು ಎವರೇಜ್ ಇದೆ, ಸೊ ಅದನ್ನ ಅಗೇನ್ ಮತ್ತೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಫಿಫ್ಟಿ ಆ್ಯಂಡ್ ಸಿಕ್ಸ್ಟಿ ಒಂದು ಎವರೇಜ್ ಇದೆ ಅವ್ರದ್ದು. ಸೊ ಡೆಲ್ಲಿ ಸ್ಟೇಡಿಯಂ ತಗೊಳಕ್ ಹೋದ್ರೆ ಸಿಕ್ಸ್ಟಿ ಇದೆ, ಬಟ್ ಡೆಲ್ಲಿ ವಿರುದ್ಧ ಅಂತ ತಗೊಳಕ್ ಹೋದ್ರೆ ಫಿಫ್ಟಿ ಎವರೇಜ್ ಇದೆ. ಅದೇ ರೀತಿಯಲ್ಲಿ ಇವತ್ತು ಅವರು ಕೂಡ ಫಿಫ್ಟಿ ಒನ್ ರನ್ ಮಾಡ್ತಾರೆ ಫಾರ್ಟಿ ಸೆವೆನ್ ಡೆಲಿವರಿನಲ್ಲಿ. ಖಂಡಿತವಾಗ್ಲೂ ಸ್ಟ್ರೈಕ್ ರೇಟ್ ತುಂಬಾ ಲೋ ಇದೆ, ಬಟ್ ಇವತ್ತಿನ ಮ್ಯಾಚ್ಗೆ ಅದೇ ಸ್ಟ್ರೈಕ್ ರೇಟ್ ಬೇಕಾಗಿರುವಂಥದ್ದು. ಅಂಡ್ ಅದ್ಭುತವಾಗಿ ಪಂದ್ಯನ ಮುಗಿಸ್ಬಿಟ್ರು ಅಂತಾನೆ ಹೇಳ್ತೀನಿ. ಇನ್ನು ಕೆಲವು ಅಂದ್ರೆ ಒಂಬತ್ತು ಡೆಲಿವರಿಗಳನ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಂಡೇನೆ ಸೊ ಆ ಒಂದು ಒನ್ ಸಿಕ್ಸ್ಟಿ ಟೂ ರನ್ಗಳ ಒಂದು ರನ್ಗಳನ್ನ ಚೇಸ್ ಮಾಡಿ ಸೊ ಒನ್ ಸಿಕ್ಸ್ಟಿ ಫೈವ್ನ ಹೊಡಿತಾರೆ. ಅಂಡ್ ಟಿಮ್ ಡೇವಿಡ್ ಅಗೇನ್ ತಮ್ಮ ಒಂದು ಏನು ರೆಗ್ಯುಲರ್ ವರ್ಕ್ ಇದೆ ಅವ್ರದ್ದು, ಅಂದ್ರೆ ಮ್ಯಾಚ್ನ ಮುಗಿಸೋವಂಥದ್ದು. ಸೊ ವಿನ್ನಿಂಗ್ ರನ್ನ ಅವ್ರ ಬ ಬ್ಯಾಟಿಂದನೇ ಬಂದಿರುವಂಥದ್ದು. ಆ್ಯಂಡ್ ಕೊನೆಯಲ್ಲಿ ಸೊ ನೋ ಬಾಲ್ ಆ್ಯಂಡ್ ವೈಡ್ಗಳು ಕೂಡ ಸಿಕ್ತು ಅಂತ ಹೇಳ್ಬೋದು ನಮಗೆ. ಒಟ್ಟಿನಲ್ಲಿ ಇವತ್ತಿನ ಒಂದು ಪ್ರದರ್ಶನ, ಅಗೇನ್ ಆರು ಮ್ಯಾಚಸ್ಗಳನ್ನ ಕಂಟಿನ್ಯೂಸ್ ಆಗಿ ಗೆದ್ಕೊಂಡು ಬರ್ತಾ ಇದೀವಿ ನಾವು. ರೆಕಾರ್ಡ್ ಗುರು ಅದು, ಅದ್ಭುತವಾಗಿರುವಂಥ ರೆಕಾರ್ಡು. ಆ್ಯಂಡ್ ಇದನ್ನ ಹಂಗೆ ಕಂಟಿನ್ಯೂ ಮಾಡಬೇಕು ಅಂತ ಅನ್ಸುತ್ತೆ, because already ನಾವು ಇವಾಗ ಹದಿನಾಲ್ಕು ಪಾಯಿಂಟ್ಗಳನ್ನ ಗಳಿಸ್ಕೊಂಡಿದೀವಿ. ಇನ್ನೇನು ಒಂದೇ ಒಂದು ಪಂದ್ಯ ಗೆದ್ರೆ ಸಾಕು, ನಾವು ಪ್ಲೇ ಆಫ್ಗೆ ಹೋಗ್ತೀವಿ. ಆ್ಯಂಡ್ ಇವಾಗ ನಮ್ಮ ಒಂದು ಉದ್ದೇಶ ಇರಬೇಕಾಗಿದ್ದು ಏನು ಅಂತಂದ್ರೆ, ಟಾರ್ಗೆಟ್ ಇರಬೇಕಾಗಿದ್ದು ಟಾಪ್ ಟೂನಲ್ಲಿ ಆ ಒಂದು ಸ್ಥಾನನ ಕಾಪಾಡ್ಕೊಬೇಕು ಅನ್ನುವಂಥದ್ದು. Because qualifier ಒಂದು ಎರಡು ಚಾನ್ಸಸ್ ಸಿಗುತ್ತೆ ನಮಗೆ ಫೈನಲ್ ಹೋಗೋದಕ್ಕೆ. ಸೊ ಇವಾಗ ಟಾಪ್ ಟೂನಲ್ಲಿ ಇರಬೇಕು ಅನ್ನೋದು ನಮ್ಮ ಒಂದು ಟಾರ್ಗೆಟ್ ಇರಬೇಕು ಆರ್ ಸಿ ಬಿದ್ದು ಅಂತ ಹೇಳ್ತೀನಿ. ಟಾಸ್ ಗೆದ್ದಂತಹ ಸೊ ಆರ್ ಸಿ ಬಿ ತಂಡದ ನಾಯಕ ಪತಿದಾರ್ ಅವರು ಸೊ ನಾರ್ಮಲಿ ಗೆಲ್ಲಲ್ಲ, ಬಟ್ ಗೆದ್ದಿದ್ದಾರೆ ಇವತ್ತು. ಅಂಡ್ ಚೇಸ್ನ ಆಯ್ಕೆ ಮಾಡ್ಕೊಂತಾರೆ. ಅಂಡ್ ಡೆಲ್ಲಿ ಒಂದು ಪಿಚ್ಚು ಅಂತಂದಾಗ ಸೊ ಬ್ಯಾಟಿಂಗ್ ಹೆವಿ ಆಗಿರುತ್ತೆ, ಮೀನ್ಸ್ ಬ್ಯಾಟಿಂಗ್ಗೆ ಒಂದು ಹೆಲ್ಪ್ ಆಗುತ್ತೆ ಪಿಚ್ಚು ಅಂದ್ಕೊಂಡಿದ್ವಿ. ಬಟ್ ಮೇ ಬಿ ನಾನು ಅನ್ಕೊಂಡಿದ್ದೆ ಟೂ ಹಂಡ್ರೆಡ್ ಪ್ಲಸ್ ಹೋಗ್ಬೋದು ಅಂತ. ಪ್ರೀ ವಿಡಿಯೋದಲ್ಲಿ ಅದೇ ಕೂಡ ಅದೇ ಹೇಳಿದ್ದೆ ನಾನು. ಬಟ್ ಈ ಒಂದು ಮ್ಯಾಚಲ್ಲಿ ತಗೊಳಕ್ ಹೋದ್ರೆ ಪಿಚ್ ಯಾಕೋ ಸ್ವಲ್ಪ ಟೂ ಪೇಸ್ ಆಗಿತ್ತು. ಸೊ ಬಾಲ್ ಕರೆಕ್ಟಾಗಿ ಕೆಲವು ಟೈಮಲ್ಲಿ ಬ್ಯಾಟಿಗೆ ಬರ್ತಾ ಇರಲಿಲ್ಲ, ಸೊ ಕೆಳಗಡೆ ನಿಲ್ತಾ ಇತ್ತು. ಸೊ ಅದೇ ರೀತಿಯಲ್ಲಿ ಆಗಿರುವಂಥದ್ದು. ಅಗೇನ್ ಅಲ್ಲಿ ಆದರೂ ಕೂಡ ಅಲ್ಲಿ ಪೊರೆಲ್ ಆ್ಯಂಡ್ ಡುಪ್ಲೆಸಿ ತುಂಬ ಚೆನ್ನಾಗೇ ಮಾಡಿದ್ರು. ಆಲ್ಮೋಸ್ಟ್ ಸೊ ಥರ್ಟಿ ತ್ರೀ ಬರ್ ತೊಗೊಂಡು ಬರ್ತಾರೆ ಸೊ ತ್ರೀ ಪಾಯಿಂಟ್ ಫೋರ್ ಓವರ್ಸಲ್ಲಿ. ಸೊ ಅವಾಗ ಅಭಿಷೇಕ್ ಪೊರೆಲ್ ಔಟ್ ಆಗುವಂಥದ್ದು ನಮ್ಮ ಹೇಜಲ್ವುಡ್ ಬೌಲಿಂಗಲ್ಲಿ. ಸೊ ಜಿತೇಶ್ ಶರ್ಮಾ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. But twenty eight in eleven ball, almost two fifty four strike ಅಲ್ಲಿ ಬ್ಯಾಟ್ ಮಾಡ್ತಿದ್ದಂತಹ ಸೊ ಅಭಿಷೇಕ್ ಪೊರೆಲ್ ಅವರಿಗೆ ಸೊ ಅಲ್ಲಿ ವಿಕೆಟ್ ಎತ್ತುವಂಥದ್ದು Hazlewood. Twenty eight in eleven ball super ಆಗಿರುವಂಥ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳ್ತೀನಿ. ಸೊ ಅಲ್ಲಿ ಅಭಿಷೇಕ್ ಪೊರೆಲ್ ಅವರಿಗೆ ಸೊ ನಮ್ಮ ಜೋಸ್ ಹೇಜಲ್ವುಡ್ ಅವರು ಔಟ್ ತೆಗಿತಾರೆ. ಆ್ಯಂಡ್ ಡುಪ್ಲೆಸಿ ಕೂಡ ಸ್ವಲ್ಪ ಇವತ್ತು ಅವರು ಸ್ಲೋ ಆಡಿದ್ರು. Twenty two in twenty six, almost eighty four strike rate ಆಡಿದ್ರೆ ಸ್ಟ್ರಗಲ್ ಪಡ್ತಾ ಇದ್ರು. ಸೊ ಅವ್ರಿಗೆ ಇಂಜುರಿ ಆಗಿ ಒಂದ್ಸಾರಿ ಟೀಮಿಂದ ಆಚೆ ಇರ್ತಿದ್ದಾರೆ, ಆಮೇಲೆ ಮತ್ತೆ ಕರ್ಕೊಂಡು ಬರ್ತಿದ್ದಾರೆ. ಸೊ ಅದು ಡೆಲ್ಲಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಮೇ ಬಿ ಅವ್ರನ್ನ ಬಿಟ್ಟು ಸೊ ಕರುಣ್ ನಾಯರ್ ಜೊತೆಗೇನೆ ಸೊ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಬಟ್ ಇವತ್ತಿನ ಮ್ಯಾಚಲ್ಲಿ ಡುಪ್ಲೆಸಿ ಆಡಿರೋದು ಈ ರೀತಿಯಲ್ಲಿ ನಮಗೆ ಒಳ್ಳೇದಲ್ವೇ ಆರ್ ಸಿ ಬಿ ಅವರಿಗೆ. ಬಟ್ ಸೂಪರ್ ಆಗಿ ಆಡಿದ್ರು. ಬಟ್ ಕರುಣ್ ನಾಯರ್ ಮೇ ಬಿ ಆಡ್ತಾರೆ ಅಂತ ಅನ್ಕೊಂಡಿದ್ವಿ ಇವತ್ತು. ಬಟ್ ಅಗೇನ್ ಕರುಣ್ ನಾಯರ್ ಅವರಿಗೆ ಎತ್ತಿರುವಂಥದ್ದು ಯಶ್ ದಯಾಳ್ ಅವರು. ಸೊ ಕರುಣ್ ನಾಯರ್ ಸೊ ಫಸ್ಟ್ ಮ್ಯಾಚಲ್ಲಿ ಏನು ಆ ಒಂದು ಸ್ಪಾರ್ಕಿಂಗ್ ಇನ್ನಿಂಗ್ಸ್ ಬಂತು, ಅದಾದ್ಮೇಲೆ ಯಾಕೋ ಸ್ವಲ್ಪ ಡಲ್ ಆಗಿದ್ದಾರೆ. ಸೊ ಅಗೇನ್ ಅವರು ಕೂಡ ಔಟ್ ಆಗ್ತಾರೆ. ಸೊ ಭುವನೇಶ್ವರ್ ಕುಮಾರ್ ಅವರ ಬೌಲಿಂಗ್ ಅಲ್ಲಿ ನಾಲ್ಕು ರನ್ನು ನಾಲ್ಕು ಬಾಲಲ್ಲಿ. ಅಂಡ್ ಡುಪ್ಲೆಸಿ ಅಗೇನ್ ಕೃಣಾಲ್ ಪಾಂಡ್ಯ ಬೌಲಿಂಗ್ ಅಲ್ಲಿ ಸೊ ಔಟ್ ಆಗ್ತಾರೆ. ಸೊ ಕೊಹ್ಲಿ ಅವರಿಗೆ ಕ್ಯಾಚ್ ಕೊಟ್ಟು ಇಪ್ಪತ್ತೆರಡು ರನ್ಗೆ ಅವರು ಕೂಡ ಔಟ್ ಆಗ್ತಾರೆ. ಅಂಡ್ ರಾಹುಲ್ ಅಂಡ್ ಅಕ್ಷರ್ ಪಟೇಲ್ ಆ ಒಂದು ಪಾರ್ಟ್ನರ್ಶಿಪ್ ತಗೊಂಡು ಬರ್ತಾರೆ. ಸ್ವಲ್ಪ ಡೀಸೆಂಟ್ ಆಗಿರುವಂಥ ಪಾರ್ಟ್ನರ್ಶಿಪ್ ಬರುತ್ತೆ ಅವರು ರಾಹುಲ್ ಅಂಡ್ ಅಕ್ಷರ್ ಪಟೇಲ್ ಮಧ್ಯೆ ತರ್ಟಿ ಇನ್ ಟ್ವೆಂಟಿ ತ್ರೀ ಬಾಲಲ್ಲಿ. ಸೊ ಅವರು ಕೂಡ ಅಕ್ಷರ್ ಪಟೇಲ್ ಮೇ ಬಿ ಸ್ವಲ್ಪ ಇನ್ನೂ ಸ್ಟ್ರೈಕ್ ರೇಟ್ನ ಇಂಪ್ರೂವ್ ಮಾಡ್ಕೊಂಡೆ ಬಿಗ್ ಶಾಟ್ ಹೊಡಿಬೇಕು ಅನ್ನೋ ಅಷ್ಟೊತ್ತಿಗೆ ಹೇಜಲ್ವುಡ್ ಬೌಲಿಂಗಲ್ಲಿ ಬೋಲ್ಡ್ ಆಗ್ತಾರೆ. ಸೂಪರ್ ಆಗಿರುವಂಥ ಬಾಲು. ಸೊ ಅವರು ಕೂಡ ಏನು ಅಂತ ಇಂಪ್ಯಾಕ್ಟ್ ಮಾಡಲಿಲ್ಲ. ಅಂಡ್ ರಾಹುಲ್ ಅಗೇನ್ ಆ ಒಂದು ಆಂಕರಿಂಗ್ ಇನ್ನಿಂಗ್ಸ್ ಅಂತ ಹೇಳ್ತೀವಿ, ಅವರು ಆಡ್ಕೊಂಡು ಬಂದರು forty one in thirty nine ಬಾಲಲ್ಲಿ. ಇನ್ನೇನು ಆ ಒಂದು ಇನ್ನಿಂಗ್ಸ್ನ ಸ್ವಲ್ಪ ಸ್ಟ್ರೈಕ್ ರೇಟ್ನ ಜಾಸ್ತಿ ಮಾಡ್ಕೊಬೇಕು, ರನ್ಗಳನ್ನ ತೊಗೊಂಡು ಬರಬೇಕು ಅಂದಾಗಲೇ ಸೊ ಭುವನೇಶ್ವರ್ ಕುಮಾರ್ ಅವರ ಒಂದು ಬೌಲಿಂಗಲ್ಲಿ ಸೊ ಜಾಕೋಬ್ ಬೆಥೆಲ್ ಅವರಿಗೆ ಕ್ಯಾಚ್ ಕೊಟ್ಟು ಸೊ ಔಟ್ ಆಗ್ತಾರೆ. Forty one in thirty nine ಬಾಲಲ್ಲಿ one zero five strike rate ಇರುತ್ತೆ ಅವ್ರದ್ದು. ಆ್ಯಂಡ್ ಕೊನೆಯಲ್ಲಿ ಮ್ಯಾಚ್ ಒಂದು ಒಳ್ಳೆ ರೀತಿಯಲ್ಲಿ ಮುಗಿಸಿರುವಂಥದ್ದು ಅಂತಂದ್ರೆ ಸ್ಟಬ್ಸೇನೆ. Because ಇವ್ರದ್ದು ಏನು ಅಂತಂದ್ರೆ ಫಸ್ಟ್ ಸಿಕ್ಸ್ ಓವರ್ಸಲ್ಲಿ ಫಿಫ್ಟಿ ಟೂ ರನ್ ಇತ್ತು, ನಾರ್ಮಲಿ ಚೆನ್ನಾಗೇ ಮಾಡಿದ್ರು. ಆ್ಯಂಡ್ ನೆಕ್ಸ್ಟ್ ಒಂದು ನಾಲ್ಕು ಓವರ್ ಅಂದ್ರೆ ಹತ್ತು ಹತ್ತು ಓವರ್ ಆಗೋಷ್ಟೊತ್ತಿಗೆ ಕೇವಲ ಎಪ್ಪತ್ತೆರಡು ರನ್ ಬಂತು. ಅಂದ್ರೆ ಕೆಳಗಡೆಗೆ ಪವರ್ ಪ್ಲೇ ಆದಮೇಲೆ ಸೊ ಹತ್ತು ಓವರ್ ಗಂಟ ಇವ್ರದ್ದು ಬಂದಿರುವಂಥದ್ದು ಇಪ್ಪತ್ನಾಲ್ಕು ಬಾಲಲ್ಲಿ ಕೇವಲ ಇಪ್ಪತ್ತು ರನ್ ಮಾತ್ರ. ಸೊ because ಆ ಒಂದು ಮೂರು ವಿಕೆಟ್ಗಳೇನು ಬೇಗ ಬೇಗ ಹೊಂಟೋಯ್ತು, ಅಲ್ಲಿ ರನ್ ಗತಿ ಸ್ವಲ್ಪ ಕಡಿಮೆ ಆಯಿತು ಅನ್ಸುತ್ತೆ. ಅಂಡ್ ಹದಿನೈದು ಓವರ್ ಗಂಟೆ ಆಗಿರುವಂಥದ್ದು ಇವ್ರದ್ದು ಒನ್ ಜೀರೋ ಏಟ್, ನೂರ ಎಂಟು ರನ್ ನಾಲ್ಕು ವಿಕೆಟ್ಗೆ. ಕೊನೆಯ ಒಂದು ನಾಲ್ಕು ಐದು ಓವರಲ್ಲಿ ಸೊ ಐವತ್ತು ರನ್ ಹೊಡಿತಾರೆ. ಅದಕ್ಕೆ ಮುಖ್ಯವಾದಂಥ ಕಾರಣ ಯಾರು ಅಂತಂದ್ರೆ ಸ್ಟಬ್ಸ್ ಅವರೇನೆ ಮಾಡಿರುವಂಥದ್ದು. Because thirty four run ಮಾಡ್ತಾರೆ ಹದಿನೆಂಟು ಬಾಲಲ್ಲಿ. ಸೊ ಸೂಪರ್ ಆಗಿರುವಂಥ ಒಂದು ಬ್ಯಾಟಿಂಗ್ ಅಂತ ಹೇಳ್ತೀನಿ ಭುವನೇಶ್ವರ್ ಕುಮಾರ್ಗೆ, ಹೇಜಲ್ವುಡ್ಗೆ. ಸೊ ರಿವರ್ಸ್ ಸ್ವೀಪ್ ಅದು ಇದು ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ರು ಒಟ್ಟಲ್ಲಿ. ಸೊ ಡಿ ಸಿ ತಂಡ ಒನ್ ಸಿಕ್ಸ್ಟಿ ಟೂ ರನ್ಗಳ ಒಂದು ಕಾಂಪಿಟೇಟಿವ್ ಒಂದು ಸ್ಕೋರ್ನ ತಗೊಂಡು ಬರ್ತಾರೆ. ಈ ಒಂದು ಪಿಚ್ ಅಲ್ಲಿ ಮೇ ಬಿ ಅದನ್ನ ಡಿಫೆಂಡ್ ಮಾಡ್ಕೊಬಹುದು ಅಂತ ಅನ್ಕೊಂಡಿದ್ರೇನೋ, ಬಟ್ ಬೌಲಿಂಗ್ ಅಲ್ಲಿ ತಗೊಳಕ್ ಹೋದ್ರೆ ಭುವನೇಶ್ವರ್ ಕುಮಾರ್ ಸೊ ನಾಲ್ಕು ಓವರಲ್ಲಿ ಮೂವತ್ತ್ ಮೂರು ರನ್ ಕೊಡ್ತಾರೆ ಅಂಡ್ ಮೂರು ವಿಕೆಟ್ಗಳನ್ನ ಕೂಡ ತೆಗಿತಾರೆ. ಸ್ವಲ್ಪ ದುಬಾರಿ ಆಗ್ತಿದ್ರೆ ಕೆಲವು ಓವರ್ಗಳಲ್ಲಿ. ಸೊ ಅಲ್ಲಿ because ಅಲ್ಲಿ ಫಸ್ಟ್ ಇನ್ನಿಂಗ್ಸ್ ಏನು ಡಿ ಸಿ ವಿರುದ್ಧ ಸೊ ಮೂರನೇ ಓವರಲ್ಲಿ ಹದಿನೇಳು ರನ್ನ ಕೊಡ್ತಾರೆ. ಸೊ ಸ್ವಲ್ಪ ಒಂದು ದುಬಾರಿ ಆದ್ರು ಅಂತ ಹೇಳ್ಬೋದು. ಸೊ ಅದಾದ್ಮೇಲೆ ಸೊ ಯಶ್ ದಯಾಳ್ ಅವರು ಸೊ ನಾಲ್ಕು ಓವರಲ್ಲಿ ನಲವತ್ತೆರಡು ರನ್ನು, ನಮಗೆ ತುಂಬ ಜಾಸ್ತಿನೇ ಇದೆ, ಟೆನ್ ಪಾಯಿಂಟ್ ಫೈವ್ ಇದೆ. ರನ್ಗಳನ್ನು ಲೀಲಾಜಾಲವಾಗಿ ಬಿಟ್ಕೊಡ್ತಿದ್ದಾರೆ. ಸೊ ರನ್ಗಳನ್ನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ತೀನಿ. ಹೆಸಲ್ವುಡ್ ನಾಲ್ಕು ಓವರಲ್ಲಿ ಮೂವತ್ತಾರು ರನ್, ಎರಡು ವಿಕೆಟ್ ತೆಗಿತಾರೆ, ಒಂಬತ್ತಿದೆ. ಸೊ ಅವರು ಕೂಡ ಇನ್ನೊಂದು ಚೂರು ಸ್ವಲ್ಪ ಎಕನಾಮಿನಲ್ಲಿ ಗಮನ ಹರಿಸಬೇಕು ಅಂತ ಅನ್ಸುತ್ತೆ. ನಾರ್ಮಲಿ ಎಲ್ಲ ಪೇಸರ್ಗಳು ಕೂಡ ಸ್ವಲ್ಪ ಜಾಸ್ತಿ ರನ್ಗಳನ್ನ ಕೊಟ್ಟಿದ್ದಾರೆ. ಅಂಡ್ ಸ್ಪಿನ್ನರ್ಗಳಲ್ಲಿ ಸುಯಶ್ ಶರ್ಮಾ ಅಂಡ್ ಕೃಣಾಲ್ ಪಾಂಡ್ಯ ಇಬ್ಬರು ಕೂಡ ಸೂಪರ್ ಆಗಿ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸುಯಶ್ ಶರ್ಮಾ ಬಗ್ಗೆ ಮಾತಾಡಿದ್ರೆ ಸೊ ನಾಲ್ಕು ಓವರಲ್ಲಿ ಇಪ್ಪತ್ತೆರಡು ರನ್ ಕೊಟ್ಟಿದ್ದಾರೆ, ಬಿಲೋ ಸಿಕ್ಸ್ ಇದೆ ಎಕನಾಮಿ ರೇಟ್. ವಿಕೆಟ್ ತೆಗೆದಿಲ್ಲ, ಬಟ್ ಆದರೂ ಕೂಡ ರನ್ಗಳಿಗೆ ಕಡಿವಾಣ ಅಂತೂ ಹಾಕಿದ್ದಾರೆ. ಅಂಡ್ ಕೃಣಾಲ್ ಪಾಂಡ್ಯ ನಾಲ್ಕು ಓವರಲ್ಲಿ ಇಪ್ಪತ್ತೆಂಟು ರನ್, ಸೊ ಒಂದು ವಿಕೆಟ್ ಕೂಡ ತೆಗೆದಿದ್ದಾರೆ. ಎಕನಾಮಿ ರೇಟ್ ಸೆವೆನ್ ಇದೆ. ಒಟ್ಟಿನಲ್ಲಿ ಸೂಪರ್ ಆಗಿರುವಂಥ ಒಂದು ಬಾಲಿಂಗ್ ಅಂತ ಹೇಳ್ತೀನಿ ನಮ್ಮ ಒಂದು ಸ್ಪಿನ್ನರ್ಗಳಿಂದ. ಅಂಡ್ ಪೇಸರ್ಗಳು ಕೂಡ ಅಷ್ಟೇ. ಸೊ ಹೇಜಲ್ವುಡ್ ಅಂಡ್ ಭುವನೇಶ್ವರ್ ಕುಮಾರ್ ಯಾವಾಗ ವಿಕೆಟ್ ಬೇಕಾಗಿದೆ ಸೊ ಅವಾಗ ವಿಕೆಟ್ಗಳನ್ನ ತಗೊಂಡು ಬರ್ತಿದ್ದಾರೆ. ಅಂಡ್ ಈ ಒಂದು ಒನ್ ಸಿಕ್ಸ್ಟಿ ಟೂ ರನ್ಗಳ ಒಂದು ಟ್ರಿಕ್ಕಿ ಒಂದು ರನ್ ಚೇಸ್ನ ಮಾಡ ಶುರು ಮಾಡಿದಂತಹ ಸೊ ಆರ್ ಸಿ ಬಿ ಅವ್ರಿಗೆ ಇವತ್ತು ಸಾಲ್ಟ್ ಅವ್ರನ್ನ ಬದಲು ಸೊ ಜಾಕೋಬ್ ಬೆಥೆಲ್ ಅವ್ರನ್ನ ಕರ್ಕೊಂಡು ಬಂದ್ರು. ಏನಕ್ಕೆ ಅಂತ ನನ್ಗೆ ಗೊತ್ತಿಲ್ಲ, ಮೇ ಬಿ ಇಂಜುರಿ ಆಗಿದೆಯಾ ಅಥವಾ ಏನಾದರೂ ಅವ್ರಿಗೆ ರೆಸ್ಟ್ ಕೊಡೋಣ ಅನ್ನೋ ರೀತಿಯಲ್ಲಿ ತಗೊಂಡು ಬಂದಿದ್ದಾರೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಸಾಲ್ಟ್ ಆಡೋದು ಬೆಟರ್ ಅಂತ ನಂಗೆ ಅನ್ಸುತ್ತೆ. ಜಾಕೋಬ್ ಬೆಥೆಲ್ ತುಂಬಾ ಚೆನ್ನಾಗೇ ಮಾಡಿದ್ರು, ಒಂದು ಬೌಂಡ್ರಿ ಒಂದು ಸಿಕ್ಸರ್ ಸ್ಟಾರ್ಕ್ ಬಾಲಲ್ಲಿ ಸೂಪರ್ ಆಗಿ ತಗೊಂಡ್ರು. ಬಟ್ ನನಗೆಲ್ಲೋ ಸಾಲ್ಟ್ ಬೇಕಿತ್ತು ಅಂತ ಅನ್ಸುತ್ತೆ. Because ಸಾಲ್ಟ್ಗೆ ಅನುಭವ ಇದೆ ಆ್ಯಂಡ್ ಇಂಟರ್ನ್ಯಾಷನಲ್ ಆಡಿದ್ದಾರೆ ಆ್ಯಂಡ್ I P L ಅಲ್ಲಿ ತುಂಬ ಚೆನ್ನಾಗೂ ಮಾಡಿದ್ದಾರೆ. ಸೊ ಈ ಸೀಸನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು.
ಅದು ಏನಕ್ಕೆ ಹೊರಗಡೆ ಇಟ್ಟಿದ್ದಾರೆ ಗೊತ್ತಿಲ್ಲ ನನಗೆ. ಬಟ್ ಜಕೋಬ್ ಬೆಥೆಲ್, ವಿರಾಟ್ ಕೊಹ್ಲಿ ಸೊ ಸ್ಟಾರ್ಟಿಂಗಲ್ಲಿ ಒಂದು ತುಂಬ ಚೆನ್ನಾಗೇ ಮಾಡಿದ್ರು. ಫಸ್ಟ್ ಒಂದು ವಿಕೆಟ್ಗೆ ಟ್ವೆಂಟಿ ರನ್ನ ಮಾಡ್ತಾರೆ, ಅದರಲ್ಲಿ ಹನ್ನೆರಡು ರನ್ನು ಸೊ ಜಾಕೋಬ್ ಬೆಥೆಲ್ದೇ ಇತ್ತು. ಸೊ ಸ್ಟಾರ್ಕ್ ಓವರಲ್ಲಿ ಒಂದು ಎರಡು ಬೌಂಡ್ರಿ ತಗೊಂತಾರಲ್ಲ, ಒಂದು ಸಿಕ್ಸು ಒಂದು ಬೌಂಡ್ರಿ. ಸೊ ಆ ಶಾಟ್ಗಳು ತುಂಬ ಚೆನ್ನಾಗಿತ್ತು, ಅಂದರೆ ಎಫರ್ಟ್ಲೆಸ್ ಆಗಿರುವಂಥ ಒಂದು ಶಾಟ್ಗಳು. ಸೊ ಅವರು ಕೂಡ ಔಟ್ ಆಗ್ತಾರೆ ಅಕ್ಷರ್ ಪಟೇಲ್ ಬೌಲಿಂಗಲ್ಲಿ. ಸೊ ಕರುಣ್ ನಾಯರ್ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಅದೇ ಓವರಲ್ಲಿ ಸೊ ದೇವದತ್ ಪಡಿಕಲ್ ಕೂಡ ಔಟ್ ಆಗ್ತಾರೆ. ಇವತ್ತು ದೇವದತ್ ಪಡಿಕಲ್ ಡಕ್ಔಟ್ ಆಗ್ತಾರೆ. Normally one sixty two one seventy ಅಂತಂದಾಗ ಸೊ ಚೇಸ್ನವರು ವಿರಾಟ್ ಕೊಹ್ಲಿ ಜೊತೆಗೆ ಸೇರ್ಕೊಂಡು ಚೆನ್ನಾಗೇ ಮಾಡ್ತಾರೆ. ಬಟ್ ಇವತ್ತು ಅಕ್ಷರ್ ಪಟೇಲ್ ಬೌಲಿಂಗಲ್ಲಿ ಸೊ ಅದು ಮೊದಲೇ ಪಿಚ್ ಸ್ವಲ್ಪ ಟ್ರಿಕ್ಕಿ ಆಗಿತ್ತು. ಸೊ ಬಾಲ್ ಮೇಲೆ ಎದ್ದೇಳೇ ಇಲ್ಲ ಅದು, ಸೊ ಬೌನ್ಸೇ ಆಗಿಲ್ಲ. ಸೊ ಅವರು ಕೂಡ ಬೋಲ್ಡ್ ಆಗ್ತಾರೆ. ಅಂಡ್ ಅದಾದ್ಮೇಲೆ ನೆಕ್ಸ್ಟ್ ಒಂದು ಕೆಲವು ರನ್ಗೆ ಸೊ ಅಗೇನ್ ರಜತ್ ಪಾಟೀದಾರ್ ಕೂಡ ರನ್ಔಟ್ ಆಗ್ತಾರೆ. ಕರುಣ್ ನಾಯರ್ ಅವರ ಒಂದು ಡೈರೆಕ್ಟ್ ಇಟ್ಟು ಸೊ ರಜತ್ ಪಾಟೀದಾರ್ಗೆ ಒಂದು ಪೆವಿಲಿಯನ್ಗೆ ಕಳಿಸಿದ್ರು ಅಂತ ಹೇಳ್ಬೋದು. ನಾರ್ಮಲಿ ಸೊ ಇಪ್ಪತ್ತಾರನ್ಗೆ ಮೂರು ವಿಕೆಟ್ ಹೊಂಟೋಗುತ್ತೆ. ಸೊ ಅದು ಪವರ್ ಪ್ಲೇ ಒಳಗಡೆನೆ. ಸೊ ಒಂದು ರೀತಿಯಲ್ಲಿ ಕಷ್ಟದ ಒಂದು ಸ್ಥಿತಿಲಿದ್ದಂಥ ಒಂದು ಆರ್ ಸಿ ಬಿಗೆ ವಿರಾಟ್ ಕೊಹ್ಲಿ ಆ್ಯಂಡ್ ಕೃಣಾಲ್ ಪಾಂಡ್ಯ, ಓ ಮೈ ಗಾಡ್, ಎಂಥ ಪಾರ್ಟ್ನರ್ಶಿಪ್ ಗುರು. ನಾವು ಸ್ಟಾರ್ಟಿಂಗ್ ಅನ್ಕೊಂತಾ ಇದ್ವಿ ಓ ಸಿಕ್ಕಾಪಟ್ಟೆ ಸ್ಲೋ ಆಗ್ತಿದ್ದಾರೆ ಅಂತ. Because so first ಒಂದು ಪವರ್ ಪ್ಲೇನಲ್ಲಿ ಬಂದಿರುವಂಥದ್ದು ಕೇವಲ ಮೂವತ್ತೈದು ರನ್ನು. ಸೊ ಮೂರು ವಿಕೆಟ್ಗಳನ್ನ ಕಳ್ಕೊಂತಾರೆ. ಆ್ಯಂಡ್ ಕೆಳಗಡೆ ಹತ್ತು ಓವರ್ಗೆ ತೊಗೊಳಕ್ ಹೋದ್ರೆ ಅರವತ್ನಾಲ್ಕು ರನ್. ಅಂದರೆ ರನ್ ರೇಟ್ ಯಾವ ರೀತಿಯಲ್ಲಿ ಇತ್ತು ಅಂತಂದ್ರೆ only six runs per over ಇತ್ತು. ಸೊ ಆ ಒಂದು ರನ್ ರೇಟ್ ತಗೊಳಕ್ ಹೋದ್ರೆ ಮೇ ಬಿ ತಗ್ಲಾಕೊಂತಾರೆ, because required run rate ಜಾಸ್ತಿ ಹೋಗ್ತಿದೆ, ನೈನ್ ಎಲ್ಲ ಹೋಗ್ತಾ ಇದೆ, ನೈನ್ ಪಾಯಿಂಟ್ ಫೈವ್ ಎಲ್ಲ ಹೋಗ್ತಿತ್ತು ಆ ಟೈಮಲ್ಲಿ. ಬಟ್ ಅದಾದ್ಮೇಲೆ ಹತ್ತು ಓವರ್ ಆದಮೇಲೆ ಸೊ ಅಲ್ಲಿ ಕೃಣಾಲ್ ಪಾಂಡ್ಯ ಸೆಟ್ ಆದಮೇಲೆ, ವಿರಾಟ್ ಕೊಹ್ಲಿ ಸೆಟ್ ಆದಮೇಲೆ ಒಂದ್ ಕಡೆಯಿಂದ ಕೃಣಾಲ್ ಪಾಂಡ್ಯ ಸೊ ಬಿಗ್ ಶಾಟ್ ಹೊಡೆಯುವಂಥ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಎಲ್ಲಾದ್ರೂ ಲೂಸ್ ಬಾಲ್ ಸಿಕ್ಕರೆ ಸೊ ಒಂದು ಒಳ್ಳೆ ಬೌಂಡ್ರಿಗಳನ್ನ ತಗೊಂಡ್ರು. ಅಂಡ್ ಟಾರ್ಗೆಟ್ ಮಾಡಿರುವಂಥದ್ದು ಮುಖೇಶ್ ಕುಮಾರ್ಗೆ. ಸೊ ತುಂಬಾ ಚೆನ್ನಾಗೇ ಮಾಡಿದ್ರು ಅಂತ ಹೇಳ್ತೀನಿ. ಕೃಣಾಲ್ ಪಾಂಡ್ಯ ಅದ್ಭುತವಾಗಿರುವಂಥ ಒಂದು ಹಾಫ್ ಸೆಂಚುರಿ ಮಾಡ್ಕೊಂತಾರೆ ಇಬ್ಬರು ಕೂಡ. Fifty one in forty seven deliveries Virat Kohli and Krunal Pandya ಕೂಡ ಅಷ್ಟೇ. ಸೊ ಹಾಫ್ ಸೆಂಚುರಿ ಮಾಡ್ಕೊಂತಾರೆ. ಆ್ಯಂಡ್ ಹಾಫ್ ಸೆಂಚುರಿ ಆದಮೇಲೆ ಇನ್ನೂ ಎಫೆಕ್ಟಿವ್ ಆಗಿ ಕಾಣಿಸ್ತಾರೆ. ಒಂದು ಮುಖೇಶ್ ಕುಮಾರ್ಗೆ ಒಂದು ಒಳ್ಳೆ ಟಾರ್ಗೆಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸಿಕ್ಸರ್ಗಳನ್ನ ಸಖತ್ತಾಗಿ ಮಾಡ್ತಾರೆ. ನಾಲ್ಕರಿಂದ ಐದು ಸಿಕ್ಸ್ ಹೊಡೆದಿದ್ದಾರೆ ಕೃಣಾಲ್ ಪಾಂಡ್ಯ. ಸೂಪರ್ ಆಗಿರುವಂಥ ಒಂದು ಬೌಂಡ್ರಿಗಳನ್ನ ತಗೊಂತಾರೆ. Seventy three in forty seven deliveries match win ಆಗಿದೆ ಅಂತಂದ್ರೆ ಅದು ಕೃಣಾಲ್ ಪಾಂಡ್ಯ ಅಂಡ್ ವಿರಾಟ್ ಕೊಹ್ಲಿ ಅವರ ಒಂದು ಆ ನೂರ ಹದಿನೆಂಟು ಹತ್ತೊಂಬತ್ತು ರನ್ಗಳ ಒಂದು ಪಾರ್ಟ್ನರ್ಶಿಪ್ ಇಂದಾನೆ ಅಂತ ಹೇಳ್ತೀನಿ. ಏಯ್ಟಿ ತ್ರೀ ಡೆಲಿವರೀಸಲ್ಲಿ ಸೂಪರ್ ಆಗಿರುವಂಥ ಒಂದು ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾರೆ ಇಬ್ಬರು ಕೂಡ. ಅಂಡ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಅದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ಕೊನೆಗೆ ಸೊ ಟಿಮ್ ಡೇವಿಡ್ ಅವರು ಸೊ ಹತ್ತೊಂಬತ್ತು ರನ್ನು ಐದು ಬಾಲಲ್ಲಿ ಸಖತ್ತಾಗಿರುವಂಥ ಒಂದು ಮ್ಯಾಚ್ನ ಫಿನಿಶ್ ಮಾಡ್ತಾರೆ ಅಂತ ಹೇಳ್ತೀನಿ. ಆ್ಯಂಡ್ ಅದು ಒಂಬತ್ತು ಡೆಲಿವರಿಗಳನ್ನು ಉಳಿಸ್ಕೊಂಡು ಆ್ಯಂಡ್ ನಾಲ್ಕು ವಿಕೆಟ್ಗಳನ್ನ ಕಳ್ಕೊಂಡು ಭರ್ಜರಿ ಗೆಲುವು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಗೆಲುವಿನೊಂದಿಗೆ ಆರ್ ಸಿ ಬಿ ತಂಡ ಪಾಯಿಂಟ್ಸ್ ಟೇಬಲಲ್ಲಿ ಮೊದಲ ಸ್ಥಾನಕ್ಕೆ ಹೋಗಿ ಕೂತ್ಕೊಂಡಿದೆ ಅವರು. Plus zero point five two one ಇದೆ. ನಾರ್ಮಲಿ ನಾವು ಜಿ ಟಿಗಿಂತ ಒಂದು ಎರಡು ಮ್ಯಾಚ್ ಜಾಸ್ತಿ ಆಡಿದ್ದೀವಿ, ಬಟ್ ಆದರೂ ಕೂಡ ಸೊ ಇಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ನಾವು ಫಸ್ಟಲ್ಲಿ ಇರ್ತೀವಿ ಅಂತ ಹೇಳ್ತೀನಿ. ಆ್ಯಂಡ್ ಇದೇ ಒಂದು ಕನ್ಸಿಸ್ಟೆನ್ಸಿನ ಕಾಪಾಡ್ಕೊಂಡು ಹೋಗಬೇಕು ಇನ್ನು ನಾಲ್ಕು ಮ್ಯಾಚ್ ಆಗೋವರೆಗೂ ಕೂಡ. Because ನಾವು ಟಾಪ್ ಟೂನಲ್ಲಿ ಟಾರ್ಗೆಟ್ ಮಾಡಿಕೊಂಡು ಟಾಪ್ ಟೂನಲ್ಲಿ ಇರುವಂಥ ಪ್ರಯತ್ನ ಮಾಡಬೇಕು ಅಂತ ಹೇಳ್ತೀನಿ. ಆ್ಯಂಡ್ ಒಟ್ಟಿನಲ್ಲಿ ಇವತ್ತಿನ ಒಂದು ಗೆಲುವು ನಿಜವಾಗ್ಲೂ ಖುಷಿ ಕೊಟ್ಟಿದೆ. ಬಟ್ ಒಂದು ಬೇಜಾರೇನು ಅಂತಂದರೆ ವಿರಾಟ್ ಕೊಹ್ಲಿ ಅವರು ಈ ರನ್ ಚೇಸ್ ಆಗೋ ಗಂಟ ಇರಬೇಕಾಗಿತ್ತು ಗ್ರೌಂಡಲ್ಲಿ. ಯಾವ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದು ನಾನಂತೂ ಕಾಯ್ಕೊಂಡು ಕೂತ್ಕೊಂಡಿದ್ದೆ. ಬಟ್ ವಿರಾಟ್ ಕೊಹ್ಲಿ ಅವರು ಸೊ ಯಾವಾಗ ಔಟ್ ಆಗ್ತಾರೆ, ಸೊ ಅದಾದ್ಮೇಲೆ ಸ್ವಲ್ಪ ಬೇಜಾರಾಯಿತು, ಓ ಇರಬೇಕಿತ್ತಲ್ಲ ಗುರು ಅಂತ. Because so ಆ ಸೆಲೆಬ್ರೇಷನ್ ನೋಡ್ಲಿಕ್ಕೆ ನನಗೆ ತುಂಬಾ ಇಷ್ಟ ಆಯಿತು. Because ನೀವು ಆಲ್ರೆಡಿ ನೀವು ನೋಡಿದ್ದೀರಾ, ಸೊ ಅಲ್ಲಿ ರಾಹುಲ್ ಯಾವ ರೀತಿಯಲ್ಲಿ ಅವರ ಒಂದು ಹೋಮ್ ಗ್ರೌಂಡಲ್ಲಿ ಸೊ ಸೆಲೆಬ್ರೇಟ್ ಮಾಡಿದ್ರು. ಸೊ ಅದೇ ರೀತಿಯಲ್ಲಿ ನಾವು ಕೂಡ ಅವರ ಒಂದು ವಿರಾಟ್ ಕೊಹ್ಲಿ ಅವರ ಒಂದು ಸೆಲೆಬ್ರೇಷನ್ ನೋಡಬೇಕಿತ್ತು ಅಂತ ಅನ್ನಿಸ್ತಿತ್ತು. ಬಟ್ ಏನೂ ಮಾಡ್ಲಿಕ್ಕೆ ಆಗಲ್ಲ. ಸೊ ಔಟ್ ಆದರು, ಬಟ್ ಮ್ಯಾಚ್ ವಿನ್ ಆಯ್ತಲ್ಲ, ಅದು ಒಂದು ಖುಷಿ ಇದೆ. ಪೆವಿಲಿಯನ್ ಎದುರಲ್ಲೇ ಕುತ್ಕೊಂಡು ಡಗೌಟಲ್ಲೇ ಕುತ್ಕೊಂಡು ಫುಲ್ ರೊಚ್ಚಿಗೆದ್ಬಿಟ್ಟಿದ್ರು. ಬಟ್ ಹ್ಯಾಪಿ ಇದೆ ಸಿಕ್ಕಾಪಟ್ಟೆ. ಸೊ ನಮ್ಮ ಒಂದು ತಂಡ ಅಗೇನ್ ಹೊರಗಡೆ ಹೋದರೆ ಎಲ್ಲ ಮ್ಯಾಚಸಲ್ಲೂ ಕೂಡ ಗೆದ್ದಿರೋವಂಥದ್ದು ಸಿಕ್ಕಾಪಟ್ಟೆ ಖುಷಿ ಇದೆ. ಆರು ಮ್ಯಾಚ್ ಅಂತ ಅನ್ಸುತ್ತಲ್ಲ, ಆರಕ್ಕೆ ಆರು ಮ್ಯಾಚ್ ಗೆದ್ದಿರುವಂಥದ್ದು ಹೆವಿ ಖುಷಿ ಇದೆ. ಇನ್ನೊಂದು ಖುಷಿ ಇನ್ನೂ ಪಡುವಂಥದ್ದು ವಿಚಾರ ಇದೆ. ಅದು ಏನು ಅಂತಂದರೆ, ಮೇ ಮೂರನೇ ತಾರೀಕು ನಮ್ಮ ಭದ್ರ ವೈರಿಯಾದಂಥ ಸಿ ಎಸ್ ಕೆ ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಮ್ಮ ವಿರುದ್ಧ ಆಡಲಿಕ್ಕೆ ಬರ್ತಾ ಇದೆ. ಆ್ಯಂಡ್ ಆ ಮ್ಯಾಚ್ ಮ್ಯಾಚ್ ಅಂತೂ ಗೆಲ್ಲೇಬೇಕು. ಓಕೆ, ಆ ಮ್ಯಾಚ್ ಗೆಲ್ಲೇಬೇಕು. ಇನ್ನು ಉಳಿದಂಥ ಮೂರು ಮ್ಯಾಚ್ ಬೇಕಾದ್ರೆ ಸೋಲಿ, we don't care, but C S K ವಿರುದ್ಧ ಗೆಲ್ಲೇಬೇಕು. ಅಗೇನ್ ಅವ್ರನ್ನ ಮತ್ತೆ ತಿರ್ಗಾ ಸೋಲಿಸ್ಬಿಟ್ಟು ಆ ಒಂದು ಚಿನ್ನಸ್ವಾಮಿ ಸ್ಟೇಡಿಯಮಿಂದ ಓಡಿಸ್ಬೇಕು ಅಂತಲೇ ಹೇಳ್ತೀನಿ. ಆ್ಯಂಡ್ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ಇವತ್ತಿನ ಪಂದ್ಯದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ man of the match Krunal Pandya. Okay, bye.